Hi, welcome back to my YouTube channel Avi's kitchen and vlog. ಏರ್ ಪೂರ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿರ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚೆನೆ ಶೇರ್ ಮಲ್ಪಿ. ಯಾನಿನೊಂಜಿ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಲ್ತೊಂದುಲ್ಲೆ. ಆ ಪ್ರಾಡಕ್ಟ್ ದಾದ ಪಂದಿನ ಕೈಟ್ ನಿಕುಲು ತೂವೊಲಿ. ಗ್ಯಾಡ್ಜೆಟ್ಸ್ ವೇರ್ ದಗ್ಲೆನ ಸೆಲ್ಫಿ ಸ್ಟಿಕ್ ವಿತ್ ಟ್ರೈಪಾಡ್ ಎಂತೆ ಅನ್ಬಾಕ್ಸ್ ಮಲ್ತೊಂದುಲ್ಲೆ. ಇತ್ತ ಫೀಚರ್ಸ್ ಪೂರ ಯಾನ್ ದಾದ ಪಂದ್ ನಿಕ್ಲೆಗ್ ಪನ್ಪೆ, ತೋಜವೆ ಯಾನ್. ತೂಲೆ, ಎನ್ನ ಕೈಟ್ ಗ್ಯಾಜೆಟ್ ವೇರ್ ದಗ್ಲೆನ ಸೆಲ್ಫಿ ಸ್ಟಿಕ್ ಮಾಡೆಲ್ ಬತ್ತದ R one L selfie stick, material stainless steel ಉಂಡು. ಉಂದಿಟ್ ಮಸ್ತ್ ಫೀಚರ್ಸ್ ಉಂಡು. ಅವು ದಾದ ಪಂದ್ ಒಂಜೊಂಜೆ ತೂಕ. ಪ್ಯಾಕೇಜಿಂಗ್ ಲಾಯ್ಕ್ ಬೈದುಂಡು. ತೂಲೆ, ಉಂದು ಸೆಲ್ಫಿ ಸ್ಟಿಕ್. ಉಂದೆಕ್ ಮೊಬೈಲ್ ಹೋಲ್ಡ್ ಮಲ್ಪರೆಗ್ ನಮಕ್ ರಡ್ಡ್ ಕ್ಲಿಪ್ ಕೊರ್ತೆರ್ ಮುಲ್ಪ, ಕ್ಲಿಪ್ ಕೊರ್ತೆರ್ ತೂಲೆ. ಉಂದೆನ್ ಇಂಚ ತಿರ್ತ್ ಉಂದೊಂಜಿ ಮಿತ್ತ್ ಮನ್ಪೊಡು ಕ್ಲಿಪ್. ಉಂದು ನಮಕ್ ಬೆಂಡ್ ಈತ್ ಬೆಂಡ್ ಆಪುಂಡು, ನಮಕ್ ಫೋಲ್ಡ್ ಮನ್ಪೊಲಿ ಉಂದೆನ್. ತೂಲೆ, ಉಂದೆನ್ ರಡ್ಡ್ ಇಂಚ ಓಪನ್ ಮಲ್ತುದು ಇಂದೆತ ಮಧ್ಯ ಮೊಬೈಲ್ ದೀವೊಡು. ಉಂದೆತ ಮಧ್ಯಡ್ ಮೊಬೈಲ್ ದೀವೊಡು. ತೂಲೆ, ನಮಕ್ ಇಂಚ ಬರ್ಪುಂಡು. ಮೊಬೈಲ್ ದೀವೊಡು. ಮೊಬೈಲ್ ದೀದ್ ಉಂದು ನಮಕ್ ಮಸ್ತ್ ಹಗುರುಂಡು, ಎಂಚಲ ಮೂವ್ ಮಲ್ಪೊಲಿ. ನಮಕ್ ಒಂಜೇ ಕೈಟ್ ಪತ್ತೊಂದು ಉಂದೆನ್ ಹ್ಯಾಂಡಲ್ ಮಲ್ಪರೆಗ್ ಆಪುಂಡು ಸ್ಟಿಕ್. ಈ ಸ್ಟಿಕ್ನ್ ಉಂದೆಟ್ ಫೋಟೋ ವೀಡಿಯೋ ಪೂರ ಮಸ್ತ್ ಈಸಿ ಆದ್ ಮಲ್ಪರೆಗ್ ಆಪುಂಡು. ಉಂದೆಕ್ ತೂಲೆ, ಉಂದಿತ್ತೆ ನಮಕ್ ಇತ್ತೆ ಇಂಚ ದೀನಗ ಉಂದು ಮೊಬೈಲ್ದ ದಿನ್ನಗ ಉಂದು ಬೆಂಡ್ ಆಪುಂಡು. ತೂಲೆ, ಬೆಂಡ್ ಆಪುಂಡು ಇಂಚ. ಐಕ್ ಲಾಕ್ ಸಿಸ್ಟಮ್ಲ ಕೊರ್ತೆರ್ ಮುಲ್ಪ. ಲಾಕ್ ಸಿಸ್ಟಮ್, ಉಂದು ಲಾಕ್ ಸಿಸ್ಟಮ್. ಉಂದೆನ್ ಟೈಟ್ ಮಲ್ತುಂಡ ಅದಗ ಉಂದು ಪಂದುಜಿ. ತೂಲೆ, ಗಟ್ಟಿ ಉಂಡು. ನಮಕ್ ಎಂಚ ಮೂವ್ಮೆಂಟ್ ಬೋಡ ಆ ಮೂವ್ಮೆಂಟ್ ನಮಕ್ ಎಂಚ ಪೂರ ಬೋಡು, ಮೊಬೈಲ್ ಎಂಚ ಯೂಸ್ ಮನ್ಪರೆಗುಂಡು ಅಂಚ ನಮಕ್ ದೀದ್ ಲಾಕ್ ಮನ್ಪೊಲಿ. ಬೊಕ ಮೊಬೈಲ್ ರಿಮೂವ್ ಮಲ್ಪರೆಗ್ಲ ಅಂಚೆನೆ. ಉಂದು ಜಸ್ಟ್ ಮಿತ್ತ್ ಮಲ್ತುದು ಲಿಫ್ಟ್ ಮಲ್ತುಂಡ ಆಂಡ್, ಮೊಬೈಲ್ ಈಸಿ ಆದ್ ಬರ್ಪುಂಡು. ಬೊಕ ಉಂದೆನ್ ನಮಕ್ ಏತ್ ಬೋಡಂಡ ಆತ್ ಉದ್ದ ಮನ್ಪೊಲಿ. ಉಂದೆನ್ ಟ್ರೈಪಾಡ್ ದ ಲೆಕ್ಕ ಯೂಸ್ ಮನ್ಪೊಲಿ ನಮಕ್, ಟ್ರೈಪಾಡ್ ದ ಲೆಕ್ಕ. ತೂಲೆ, ಮೂಲು ಇಂಚ ಓಪನ್ ಮನ್ಪೊಡು ಉಂದೆನ್ ಒಂತೆ ಸ್ಟ್ಯಾಂಡ್ ದ ಲೆಕ್ಕ. ಉಂದೆನ್ ಇಂಚ ಓಪನ್ ಮನ್ಪೊಡು. ಇಂಚ ಓಪನ್ ಮಂತುದು ಮೂಲುಂಡತ್ತೆ ತಿರ್ತಿಡ್ ಪುಷ್ ಮನ್ಪೊಡು. ಉಂದೆನ್ ನೂಕೊಡು. ತೂಲೆ, ಇಂಚ ನೂಕುಂಡ ಉಂದು ಓಪನ್ ಆಪುಂಡು.
ತೂಲೆ, ಉಂದು ಸ್ಟ್ಯಾಂಡ್ ನಮಕ್ ಇಂಚ ಯೂಸ್ ಮನ್ಪೊಲಿ, ಸ್ಟ್ಯಾಂಡ್ ದ ಲೆಕ್ಕ ದೀದ್ಲ ಯೂಸ್ ಮನ್ಪೊಲಿ. ಮತ್ತೆ ಮುಲ್ಪ ತೂಲೆ, ಒಂದು ಸ್ಟ್ಯಾಂಡ್ ತೂವೊಲಿ. ಉಂದೆನ್ ಏತ್ಲ ಹೈಟ್ ಮಲ್ಪೊಲಿ. ಒಂದು ನಮಕ್ ಏಯ್ಟ್ ಕಂಪಾರ್ಟ್ಮೆಂಟ್ ಉಂಡು ನೆಟ್ ಹೈಟ್ ಮಲ್ಪರ. ತೂವೊಲಿ ನಿಗುಲು, ಒಂಜಿ, ರಡ್ಡ್, ಮೂಜಿ, ನಾಲ್, ಐನ್, ಆಜಿ, ಏಳು, ಉಂದೊಂಜಿ ಸೇರ್ದ್ ಎನ್ಮ, ಒಟ್ಟು ಎನ್ಮ ಕಂಪಾರ್ಟ್ಮೆಂಟ್ ಉಂಡು ನೆಟ್. ಇಲ್ಲಿ ಮಸ್ತ್ ಹೈಟ್ ಉಂಡು ಉಂದು. ಇಲ್ಲಿ ಒಂದು ಏನಾರ್ದಲ ಹೈಟ್ ಉಂಡು, ಏನಾರ್ದಲ ಹೈಟ್ ಉಂಡು. ನಮಕ್ ಉಂದೆನ್ ಸ್ಟ್ಯಾಂಡ್ ದ ಲೆಕ್ಕಲ ಯೂಸ್ ಮನ್ಪೊಲಿ. ಸ್ಟ್ಯಾಂಡ್ ಪಂಡ ಸ್ಟ್ಯಾಂಡ್ ದ ಲೆಕ್ಕಲ ಯೂಸ್ ಮನ್ಪೊಲಿ. ಬೊಕ್ಕ ಸೆಲ್ಫಿ ಸ್ಟಿಕ್ ದ ಲೆಕ್ಕಲ ಈ ಸ್ಟ್ಯಾಂಡ್ ರಿಮೂವ್ ಮಲ್ತುದು, ಈ ಸ್ಟ್ಯಾಂಡ್ ರಿಮೂವ್ ಮಲ್ತುದು ಸೆಲ್ಫಿ ಸ್ಟಿಕ್ ದ ಲೆಕ್ಕಲ ಯೂಸ್ ಮನ್ಪರೆಗ್ ಆಪುಂಡು. ತುಲೆ, ನಿಕ್ಲೆಗ್ ಯಾನ್ ಒಂಜೊಂಜಿ ಫೋಲ್ಡ್ ಮಲ್ತ್ ತೋಜಾವೆ, ಅದಕ್ಕೆ ಗೊತ್ತಾಪುಂಡು ನಿಕ್ಲೆಗ್ ಏತ್ ಕಂಪಾರ್ಟ್ಮೆಂಟ್ ಉಂಡು ಉಂದು. ಸಾರಿ, ತುಲೆ, ಉಂದು ಒಂಜಿ, ಉಂದು ರಡ್ಡ್, ಉಂದು ಮೂಜಿ, ಉಂದು ನಾಲ್, ಐನ್, ಆಜಿ, ಏಳು, ಬೊಕ್ಕ ಫುಲ್ ಸೆಟ್ ಎನ್ಮ ಎನ್ಮ ಕಂಪಾರ್ಟ್ಮೆಂಟ್ ಉಂಡು ಉಂದೆಟ್. ಉಂದೆನ್ ನಮಕುಂಡತೆ ಈ ಸ್ಟ್ಯಾಂಡ್ ಬೊರ್ಚಿಂದಂಡ ನಮಕ್ ಸೆಲ್ಫಿ ಸ್ಟಿಕ್ ಲೆಕ್ಕ ಯೂಸ್ ಮಲ್ಪೊಡಂದಂಡ ಉಂದು ಸ್ಟ್ಯಾಂಡ್ನ್ ಫೋಲ್ಡ್ ಮಲ್ತುಂಡ ಉಂದು ಪಂಡ ಫೋಲ್ಡ್ ಮಲ್ಪುನ ಇಂಚ ಪಂಡ ಉಂದೆನ್ ಎಕಡೆ ಇಂಚ ನಮ ಪುಷ್ ನೂಕಿಯ ಅಂಚ ಇತ್ತೆ ಉಂದೆನ್ ಈ ಕಪ್ಪುದ ಪತ್ತ ಮಿತ್ತ್ ಒಯ್ಪೊಡು ತುಲೆ. ಮಿತ್ತ್ ಒಯ್ತುಂಡ ಮೂಲು ತನ್ನತೆಗೆ ಫೋಲ್ಡ್ ಆಪುಂಡು. ಉಂದೆನ್ ತುಲೆ, ಈ ಈ ಸ್ಟಿಕ್ ಉಂಡತೆ ನಮಕ್, ಈ ಸೆಲ್ಫಿ ಸ್ಟಿಕ್ ನಮಕ್ ಸೆಲ್ಫಿ ಖಾಲಿ ಈ ಸ್ಟ್ಯಾಂಡ್ ಓಪನ್ ಮಲ್ಪಂದೆನೆ ಸೆಲ್ಫಿ ಸ್ಟಿಕ್ ದ ಲೆಕ್ಕ ಯೂಸ್ ಮಲ್ಪರ ಆಪುಂಡು ತುಲೆ. ನಮಕ್ ಏತ್ ಉದ್ದ ಬೋಡು ಆತುದ ಏತ್ ದೂರಡ್ಲ ನಮಕ್ ಒಂಜಿ ವೀಡಿಯೋ ಮಲ್ಪರೆಗ್ ಆಪುಂಡು ತುಲೆ. ಸೊ ಇದು ಏತ್ ಹೈಟ್ ಬೋತುಂಡು ತುಲೆ, ನಮಕ್ ಏತ್ ದೂರಡ್ಲ ವೀಡಿಯೋ ಮಲ್ಪರ ಆಪುಂಡು. ತುಲೆ, ಮುಲ್ಪ ಸ್ಟಾಪ್ ಮಲ್ಪುಗೆ. ತುಲೆ, ಮುಲ್ಪ ಒಂಜಿ ಚಿಪ್ ಉಂಡತಿ, ಉಂದೆನ್ ನಮಕ್ ರಿಮೂವ್ ಮಲ್ಪರೆಗ್ಲ ಆಪುಂಡು. ತುಲೆ, ರಿಮೂವ್ ಮಲ್ಪರೆಗ್ಲ ಆಪುಂಡು. ಉಂದು ಬ್ಲೂಟೂತ್ ಕನೆಕ್ಟ್ ಮಲ್ಪರೆಗ್, ಬ್ಲೂಟೂತ್ ಕನೆಕ್ಟ್ ಮಲ್ಪರೆಗ್ ಉಂದು ಎಂಚ ಕನೆಕ್ಟ್ ಮಲ್ಪುನು ತೋಜವಿತ್ತೆ. ತುಲೆ, ಉಂದು ಚಿಪ್ಪುನು ಬ್ಲೂಟೂತ್ಗೆ ಎಂಚ ಕನೆಕ್ಟ್ ಮಲ್ಪುನು ಉಂದು ಯಾನ್ ಇತ್ತೆ ತೋಜವೆ. ಉಂದು ಇತ್ತೆ ರಿಮೋಟ್ ಕಂಟ್ರೋಲ್ ನಮಕ್. ಉಂದೆನ್ ಸ್ಟ್ಯಾಂಡರ್ಡ್ ದಿವೊಂದುಲ ನಮಕ್ ಯೂಸ್ ಮನ್ಪೊಲಿ, ಇಜ್ಜಿನಂಡ ಸ್ಟ್ಯಾಂಡರ್ಡ್ ರಿಮೂವ್ ಮಲ್ತುದು ಕೈಟ್ ಪತ್ತೊಂದುಲ ಉಂದೆನ್ ಯೂಸ್ ಮನ್ಪರೆಗ್ಲ ಆಪುಂಡು. ಉಂದು ಪಾಸ್ ಬೊಕ್ಕ ಸ್ಟಾರ್ಟ್ ಮಲ್ಪರೆ ಪೂರ ಈ ಬಟನ್ ನಮಕ್ ಕ್ಲಿಕ್ ಮಲ್ತಿನಾಂಡ್. ಬೊಕ್ಕ ನಮಿತಿ ಬ್ಲೂಟೂತ್ ಎಂಚ ಕನೆಕ್ಟ್ ಮಲ್ಪೊಡು ಪಂಡ ಈ ಮೂಲ ಒಂಜಿ ಬಟನ್ ತೋಜುಂತುಲೆ ಕ್ಯಾಮರಾದ ಚಿತ್ರದ, ಉಂದೆನ್ ಒಂಜಿ ರಡ್ಡ್ ಸೆಕೆಂಡ್ ದಾತ್ ಒತ್ತುದು ಪತ್ತೊಡು ತುಲೆ.
ರಡ್ಡ್ ಸೆಕೆಂಡ್ ಒತ್ತುದು ಪತ್ನಾಗ ಮುಲ್ಪೊಂಜಿ ಲೈಟ್ ಬ್ಲಿಂಕ್ ಆವೊಂದುಂಡು, ನೀಲಿ ಕಲರ್ದ ಲೈಟ್ ಬ್ಲಿಂಕ್ ಆವೊಂದುಂಡು. ಅದಾಗ ಈ ಡಿವೈಸ್ ಆನ್ ಆಂಡ್ ಅರ್ಥ, ಈ ಚಿಪ್ಪುದ ಡಿವೈಸ್ ಆನ್ ಆಂಡ್ ಅರ್ಥ. ನೆಕ್ಸ್ಟ್ ಮೊಬೈಲ್ಡ್ ಬ್ಲೂಟೂತ್ ಆನ್ ಮಲ್ತುಂಡು. ಬ್ಲೂಟೂತ್ ಆನ್ ಮಂತಿ ಬೊಕ್ಕ ಮೋರ್ ಸೆಟ್ಟಿಂಗಿಗೆ ಪೋದು ಅಲ್ಪ ನಮ್ಮೆತ್ತೆ ಈ ಡಿವೈಸ್ನ ಸರ್ಚ್ ಮಲ್ಪೊಡು. ನಮ ಪೇರ್ ಮಲ್ಪರೆಗ್ ಸರ್ಚ್ ಮಲ್ಪೊಡು. ಮುಲ್ಪ ತುಲಿ ಇತ್ತೆ ಆನ್ ಆತುಂಡು. ಮುಲ್ಪ ನಮಕ್ ಒಂಜಿ ತೋಜುಂಡು ತುಲೆ, ಮುಲ್ಪ ಸೆಲ್ಫಿ ಪಂದ್ ಈ ಡಿವೈಸ್ ದ ಪುದರ್ ಸೆಲ್ಫಿ ಪಂದ್ ಬರ್ಪುಂಡು. ಅದಾಗ ಈ ಸೆಲ್ಫಿ ನೆಕ್ ಕ್ಲಿಕ್ ಮಲ್ತಿಗಿನ ಮೂಲು ಪೇರಿಂಗ್ ಅಂದ್ ಬರ್ಪುಂಡು. ಮೂಲು ಪೇರ್ ಮಲ್ಪೊಡು. ಅದಾಗ ಈ ಚಿ ಈ ಚಿಪ್ಪುಗು ಎಂಕ್ಲೆನ ಮೊಬೈಲ್ ಬ್ಲೂಟೂತ್ ಕನೆಕ್ಟ್ ಮಲ್ಪೊಡು. ಅದಾಗ ಪೇರ್ ಮಲ್ಪೊಡು. ಪೇರ್ ಮಂತಿ ಬೊಕ್ಕ ಮೂಲು ತುಲೆ ಕನೆಕ್ಟೆಡ್ ಅಂದ್ ಬರ್ಪುಂಡು. ಇಂದೇ ತೊಟ್ಟುಗು ಈ ಬ್ಲೂಟೂತ್ ಚಿಪ್ ದೊಟ್ಟುಗು ಎನ್ನ ಮೊಬೈಲ್ ಕನೆಕ್ಟ್ ಆಂಡಿತ್ತೆ. ತುಲೆ ಅಂತೆ ಬ್ಲೂಟೂತ್ ಡಿವೈಸ್ ಮುಲ್ಪ ಕನೆಕ್ಟ್ ಮಂತದತೆ. ಅವೆಂಚ ನಮಕ್ ಹೆಲ್ಪ್ ಆಪುಂಡು ಪಂಡ, ಇತ್ತೆ ಅಂತ ಕ್ಯಾಮರಾ ಕಣ ಕ್ಯಾಮರಾ ಒಂಜಿ ಓಪನ್ ಮಂತದ ಇತ್ತೆ ಆತೆ. ಇತ್ತೆ ಮುಲ್ಪ ಬಟನ್ ಒತ್ತರ ಪೋಪುಜಿ, ರೆಡ್ ಲೈಟ್ ರೆಡ್ ಉಂಡತೆ. ಉಂದೆನೆ ಅನಿತೆ ಕ್ಯಾಮರಾ ಕ್ಲಿಕ್ ಮಲ್ಪರ ಪೋಪುಜಿ. ಐತ ಬದಲಾದ್ ಮುಲ್ಪ ಬ್ಲೂಟೂತ್ ಡಿವೈಸ್ ಉಂಡತೆ, ಮೂಲೊಂಜಿ ಕ್ಯಾಮರಾದ ಚಿತ್ರ ಕೊಡ್ತಿರತೆ ತುಲೆ. ಮುಲ್ಪ ಯಾನ್ ಕ್ಲಿಕ್ ಮಲ್ತುಂಡ ಅಲ್ಲೇ ನಮಕ್ ಕ್ಯಾಮರಾ ಓಪನ್ ಆಪುಂಡು. ನಿಗ್ಲೆ ತೂವೊಲಿ ತುಲೆ, ಇದು ಕ್ಯಾಮರಾ ಓಪನ್ ಆವೊಂದು ರೆಕಾರ್ಡಿಂಗ್ ಆವೊಂದುಂಡು ತುಲೆ. ನಮಕ್ ಏತ್ ಹೈಟ್ಲ ಮಲ್ಪೊಲಿ ತುಲೆ, ನಿಗ್ಲೆ ತೂವೊಲಿ ತುಲೆ, ಏತ್ ಹೈಟ್ಲ ಮಲ್ತು ನಮಕ್ ವಿಡಿಯೋ ಪೂರ ಮಲ್ಪೊಲಿ. ದೇ ಒಂದು ಸೆಲ್ಫಿ ಸ್ಟಿಕ್ ನಿಗ್ಲೆಗ್ಲ ಇಷ್ಟ ಆದಿತ್ತಂಡ ಯಾನ್ ನೆತ್ತ ಲಿಂಕ್ನ್ ಡಿಸ್ಕ್ರಿಪ್ಷನ್ ಪಾಡ್ದಿಪ್ಪೆ. ಯಾನೊಂದು ಫ್ಲಿಪ್ಕಾರ್ಟ್ ದೆತ್ತೊಂದನು, ಡಿಸ್ಕ್ರಿಪ್ಷನ್ ಪಾಡ್ದಿಪ್ಪೆ. ನಿಗ್ಲೆಗ್ ಇಷ್ಟ ಅಂಡ ನಿಗ್ಲೆ ಎನ್ನ ಡಿಸ್ಕ್ರಿಪ್ಷನ್ ಲಿಂಕ್ ದೆತ್ತದು ನೇನು ಪರ್ಚೇಸ್ ಮನ್ಪೊಲಿ. ಒಂದು ಪ್ರಮೋಷನ್ ವಿಡಿಯೋ ಅಂತ ಅತ್ತು, ಒಂದು ಎಂಕ್ ಇಷ್ಟ ಅಂಡ ಅಂಚೆ ಎನ್ನ ಮಾತಿರೆಗ್ಲ ಮಾಹಿತಿ ನೆತ್ತ ಬಗ್ಗೆ ತಿಕ್ಕಡ್ ಪಂದ್ ಯಾನ್ ಒಂಜಿ ವಿಡಿಯೋ ಮಲ್ತನಾತೆ. ಅಂಚನೆ ಇಡೆಗೆ ಎನ್ನ ವಿಡಿಯೋ ನಾನು ಎಂಡ್ ಮಲ್ತೊಂದುಲ್ಲೆ. ಎನ್ನ ಮಾಹಿತಿ ನಿಗ್ಲೆಗ್ ಇಷ್ಟ ಆದಿತ್ತು ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚೆನೆ ಶೇರ್ ಮಲ್ಪಿ. Thank you.